ಶಿಕಾರಿಪುರದಲ್ಲಿ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ವತಿಯಿಂದ ಹಿಂದುಳಿದ ವರ್ಗಗಳ ಕಾರ್ಯಕರ್ತರ ಬೃಹತ್ ಸಮಾವೇಶ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸದರಾದ ಬಿವೈ ರಾಘವೇಂದ್ರ, ಮಾಜಿ ಸಚಿವರಾದ ಕೆಎಸ್ ಈಶ್ವರಪ್ಪ, ಬಿಜೆಪಿ ಉಪಾಧ್ಯಕ್ಷರಾದ ಹರತಾಳು ಹಾಲಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಮಾಜಿ ಅಧ್ಯಕ್ಷ ಬಿಜೆಪಿ ಕೋರ್ ಕಮಿಟಿಯ ಸದಸ್ಯರಾದ ಮಂಜಣ್ಣನವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ. ಸಂಘ ಅವರಿಗೂ ಕೂಡ ಎಲ್ಲ ನಮ್ಮ shikaripura ತಾಲೂಕಿನ ಪರವಾಗಿ ಹೃತ್ಪೂರ್ವಕ ಮತ್ತು ನಮ್ಮ ಈ
ನಾಯಕ BS ಯಡಿಯೂರಪ್ಪನ ವಿಜಯೇಂದ್ರ ಅವರಿಗೆ.
ಶ್ರೀ ನರೇಂದ್ರ ಮೋದಿಯ ದಿವಂಗತ ಕರ್ಪೂರ ಹಿಂದುಳಿದ ವರ್ಗಗಳಿಗೆ ಸೇರಿದ.
ಜಿಲ್ಲೆಯಲ್ಲಿ ಏನೇನು ಅಭಿವೃದ್ಧಿಗಳಾಗಿದೆ ಅನ್ನೋದನ್ನ ಕಾಂಗ್ರೆಸ್ನವರೇ ಒಪ್ತಾರೆ. ಇನ್ನೂ ಒಂದು ಮಾತು ಆ ಮನುಷ್ಯ ಹೇಳಿದ ನಮ್ಮ ಕಾರ್ಯಕರ್ತ, ಮತ್ತೊಮ್ಮೆ MP ಆಗಿ ಈ ಜಿಲ್ಲೆಗೆ ಹೆಚ್ಚು ಅನುದಾನವನ್ನು ತಗೊಂಡ್ಬರ್ತಾರೆ ಅನ್ನೋಂಥ ವಿಶ್ವಾಸ ಮಾತನ್ನು ಕೂಡ ಹೇಳಿದ್ರು. ಅಧ್ಯಕ್ಷರಾದಾಗಿಂದ ಇವತ್ತಿನ ತನಕ ನನ್ನ ಮುಂಚೆ ಬರ್ತಿದ್ದಂಗೆ ಕೇಳಿದೆ, ಎಷ್ಟು ದಿನ ಆಯ್ತಪ್ಪ ಬಂದು ಅಂತ. ಅಣ್ಣ, ಇಡೀ ರಾಜ್ಯದಲ್ಲಿ ಓಡಾಡಿ ಓಡಾಡಿ ಪ್ರಯತ್ನ ನಡೆಸ್ತಾ ಇದ್ದೀನಿ, ನಿನ್ನೆ ತಾನೇ ಬಂದಿದ್ದೀನಿ, ಬರದೆ ಬಹಳ ದಿನ ಆಗಿತ್ತು ಅಂತ. ನೀ ಬರಬೇಡ, ವಿಜೇಂದ್ರಂಗೆ ಹೇಳ್ತೀನಿ, ರಾಘವೇಂದ್ರ ಗೆಲ್ಸೋದಕ್ಕೆ ಇಡೀ ಹಿಂದುಳಿದ ಸಮಾಜ ಬಿಜೆಪಿ ಜೊತೆಗಿದೆ. ನಾಳೆ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ನಂತರ ಇಡೀ ವಿಶ್ವದ ಎಲ್ಲ ಆರ್ಥಿಕ ತಜ್ಞರು ಹೇಳ್ತಿದ್ದಾರೆ, ನರೇಂದ್ರ ಮೋದಿ ಭಾರತವನ್ನ ವಿಶ್ವದ ಎಲ್ಲ ರಾಷ್ಟ್ರಗಳನ್ನು ಹಿಂದಕ್ಕೆ ತಳ್ಳಿ ಮೂರನೇ ಸ್ಥಾನಕ್ಕೆ ಭಾರತ ಬರುತ್ತೆ. ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಕಿ. ನಮ್ಮೆಲ್ಲರ ನಾಯಕ MP ರಾಘವೇಂದ್ರರವರಿಗೆ.
ಶಿಕಾರಿಪುರದ ಪುರಸಭಾ ಸದಸ್ಯರಂತ ನಿಮ್ ರಾಘಣ್ಣಂಗೆ ತಾವು ಆಶೀರ್ವಾದನ ಮಾಡಿದ್ರಿ. ಸಂಸತ್ ಸದಸ್ಯನಾಗಿ ಪಾರ್ಲಿಮೆಂಟ್ ಅಲ್ಲಿ ನಿಮ್ಮೆಲ್ಲರ ಧ್ವನಿಯಾಗಿ ಕೂರುವಂತ ಒಂದು ಹಾರೈಸಿದಿರ್ ತಾವೆಲ್ಲರೂ ಕೂಡ. ಯಾರೊಬ್ರು ಕೂಡ ಬೆರಳು ತೋರಿಸೋ ರೀತಿಯಲ್ಲಿ ಪ್ರಾಮಾಣಿಕವಾಗಿ 5 ವರ್ಷ ನಮ್ಮ ತಂದೆ ಮುಖ್ಯಮಂತ್ರಿಗಳು ಅಂತೇಳಿ ಸಮಯವನ್ನು ಹಾಳು ಮಾಡದೆ ರಾಜ್ಯದಿಂದ ಕೇಂದ್ರದಿಂದ ಏನೇನು ಯೋಜನೆಗಳನ್ನ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ತರಬೇಕು. ಪ್ರಾಮಾಣಿಕವಾಗಿ 5 ವರ್ಷ ಬೇಸಾಯವನ್ನ ಮಾಡಿದ್ದೀನಿ, ಮತ್ತೆ ಚುನಾವಣೆ ಬಂದಿದೆ, ಕೂಲಿಯನ್ನ ಕೊಟ್ರಪ್ಪ ಅಂತ ನಾನು ಕೈ ಮುಗಿದು ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ಬಂದು.
ದೇಶದ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಈ ಲೋಕಸಭಾ ಚುನಾವಣೆ ಕೇವಲ ಭಾರತ ಅಷ್ಟೇ ಅಲ್ಲ, ಇಡೀ ವಿಶ್ವಾದ್ಯಂತ ಇವತ್ತು ಈ ಲೋಕಸಭಾ ಚುನಾವಣೆ ಎದುರು ನೋಡ್ತಾ ಇದ್ದಾರೆ.
ನಮ್ಗೆಲ್ಲರೂ ಕೂಡ ವೇದಿಕೆ ಮೇಲಿರ್ತಕ್ಕಂಥ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಮ್ಗೆ ವಿಶ್ವಾಸ ಇದೆ. ರಾಜ್ಯದಲ್ಲಿ ಮತ್ತು ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ವಿಶ್ವಾಸ ಇದೆ. ಈ ದೇಶದ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ತಕ್ಕಂಥದ್ದನ್ನ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದನ್ನ ಯಾರೂ ಕೂಡ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಜನಪ್ರಿಯ ಸಂಸದರಾಗಿರ್ತಕ್ಕಂಥ ರಾಘಣ್ಣವರು ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಿಮಗೆಲ್ಲ ಗೊತ್ತಿದೆ. ನಮ್ಮ shikaripura ವಿಧಾನಸಭಾ ಕ್ಷೇತ್ರದಿಂದ 1 ಲಕ್ಷಕ್ಕೂ ಹೆಚ್ಚು ಮತಗಳನ್ನ ಕೊಡೋದ್ರ ಮುಖೇನ ಇವತ್ತು ನಿಮ್ಮ ವಿಜಯಣ್ಣ ರಾಜ್ಯದ ಬಿಜೆಪಿ ಅಧ್ಯಕ್ಷರ ಗೌರವವನ್ನು ಉಳಿಸ್ತಕ್ಕಂಥ ಕೆಲಸ ತಾವೆಲ್ಲರೂ ಕೂಡ ಮಾಡ್ತೀರಿ ಅನ್ನೋ ಭರವಸೆ ನನಗೂ ಕೂಡ ಇದೆ.
ಪ್ರಧಾನಿಗಳು ಎಲ್ಲ ಜಾತಿ ಜನಾಂಗಕ್ಕೆ ಸೇರಿದವರು, ಆದರೂ ನಾವು ಹೆಮ್ಮೆ ಪಡಬೇಕು ನಮ್ಮ ಹಿಂದುಳಿದ ವರ್ಗಕ್ಕೆ ಸೇರಿದವರು ಅಂತ. ಆ ಕಾರಣಕ್ಕಾಗಿ ನಾವು ಒಟ್ಟಾಗಿ ಮೋದಿಯವ್ರನ್ನ ಬೆಂಬಲಿಸಬೇಕು. ಅದೇ ರೀತಿ ಯಡಿಯೂರಪ್ಪನವರು ಎಲ್ಲ ಹಿಂದುಳಿದ ವರ್ಗದವರ ನಾಯಕರಾಗಿ ರಾಜಕಾರಣವನ್ನು ಮಾಡಿದರು. ಹಿಂದುಳಿದ ವರ್ಗದವರಾಗಿ ನಾವು ಈ ಪಕ್ಷವನ್ನು ಬೆಂಬಲಿಸಿ ಒಟ್ಟಾಗಿ ಬೆಳೆಸೋಣ ಮತ್ತು ನಾವು ಬೆಳೆಯೋಣ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಇನ್ನು ರಾಜಕಾರಣ ರಾಘವೇಂದ್ರ ಅವರಿಗೆ ಬಹುಶಃ ಅವರೇ ನಮ್ಮ ಅಭ್ಯರ್ಥಿ ಆಗ್ತಾರೆ, ಅದ್ರಾಗೇನು ಅನುಮಾನ ಯಾರಿಗೂ ಇಲ್ಲ. ಅದು ಹೇಳೋ ಹಾಗಿಲ್ಲ ಈ ವೇದಿಕೆಯಲ್ಲಿ. ರಾಘಣ್ಣ ರಾಘಣ್ಣ ಅಂತ ಬಹಳ ಸಲಿಗೆಯಿಂದ ಮತ್ತು ಪ್ರೀತಿಯಿಂದ ಕರೀತೇವೆ, ಸಾಕು ರಾಘಣ್ಣ ಅಂದಿದ್ದು. ಮುಂದೆ ಚುನಾವಣೆ ಆದ್ಮೇಲೆ ಇನ್ನು ಸಾಹೇಬ್ರೆ ಅನ್ನೋ ಕಾಲ ಬರ್ಬೇಕು ಅವರಿಗೆ. ಸಾಹೇಬ್ರೆ ರಾಘಣ್ಣ ಸಾಹೇಬರು, ರಾಘವೇಂದ್ರ ಸಾಹೇಬರು ಅಂದ್ರೆ ಕೇಂದ್ರದಲ್ಲಿ ಮಂತ್ರಿ ಆಗ್ಬೇಕು, ಅದು ಆಗ್ತಾರೆ. ಅದಕ್ಕಾಗಿ ನಾವು ಹೆಚ್ಚಿನ ಅಂತರದ ಮತಗಳಿಂದ ಹಿಂದುಳಿದ ವರ್ಗದವರು ಎಲ್ಲರೂ ಸೇರಿ ದುಡಿಯೋಣ ಅಂತ ವಿನಂತಿ ಮಾಡ್ತೇನೆ. ರಾಘವೇಂದ್ರ ಅವರು ಅಣ್ಣಗೆ ತಮ್ಮ, ತಮ್ಮನಿಗೆ ಅಣ್ಣ, ಲವ ಕುಶರಾಗಿ ಬೆಳೀಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಅಂತ ಸಂದರ್ಭದಲ್ಲಿ ಈ ಪಕ್ಷದಲ್ಲಿ ದುಡಿದು ನಾವು ಕೂಡ ಗುರುತಿಸ್ಕೊಳ್ಳೋಣ, ತಾವು ಕೂಡ ಗುರುತಿಸ್ಕೋಬೇಕು, ಪಕ್ಷವನ್ನು ಬೆಳೆಸಬೇಕು, ತಾವು ಬೆಳಿಬೇಕು ಅಂತ ವಿನಂತಿಯನ್ನು ಮಾಡಿ.
ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಮಲದ ಗುರುತಿಗೆ ಮತ್ತೊಮ್ಮೆ 2024ರ ಚುನಾವಣೆಯಲ್ಲಿ ಈಗಾಗಲೇ ಸನ್ಮಾನ್ಯ ಈಶ್ವರಪ್ಪನವರು ಘೋಷಣೆ ಮಾಡಿದ ಹಾಗೆ ಹಿಂದೆ ಕೊಟ್ಟಂತ ಮತಗಳಿಂದ ಅಧಿಕವಾಗಿ ಗೆಲ್ಲಿಸತಕ್ಕಂಥ ಒಂದು ಜವಾಬ್ದಾರಿಯನ್ನು ತಗೋಬೇಕು. ನಾನು ಕೂಡ ಈ ಭಾಗದಲ್ಲಿ ಚುನಾವಣೆ ಶುರುವಾದ ನಂತರ ಪ್ರತಿಯೊಂದು ಹಳ್ಳಿಗಳಿಗೆ, ಈ ಒಂದು shikaripura ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 19 ಹಳ್ಳಿಗಳಲ್ಲಿ ನೇಕಾರ ಸಮಾಜಗಳಿದೆ, ಅವೆಲ್ಲವೂ ಕೂಡ ಭೇಟಿ ಕೊಡೋದ್ರ ಮೂಲಕ, ಇಡೀ ಜಿಲ್ಲೆಯನ್ನು ಸಂಚಾರ ಮಾಡೋದ್ರ ಮೂಲಕ ಹಿಂದುಳಿದ ವರ್ಗಕ್ಕೆ ನಾವು ಮುಂದಿನ ದಿನಮಾನಗಳಲ್ಲಿ, ಮುಂದಿನ 5 ವರ್ಷಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಮ್ಮಗಳೇ ಆಗಬೇಕಾಗಿರ್ತಕ್ಕಂಥ ಒಂದು ಚಿಂತನೆಯ ಬಗ್ಗೆ ಚಿಂತನೆ ಮಾಡೋಣ ಅಂತಕ್ಕಂಥ ಮಾತನ್ನ ವೇಳೆ ಇಲ್ದಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ಚುನಾವಣಾ ಸಂದರ್ಭ ಇನ್ನೂ ಕೂಡ ಅನೇಕ ವಿಷಯಗಳನ್ನ ತಮ್ಮ ಬಳಿ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀರಿ ಅಂತಕ್ಕಂಥ ಮಾತನಾಡ್ತಾ.
ಇಲ್ಲಿ ಏನು ಕೆಲಸ ಮಾಡಿದ್ದಾರೆ ಬಿಜೆಪಿಯಿಂದ ರಾಘವೇಂದ್ರ ಅವರೇ ಆಗ್ಬೋದು, ವಿಜೇಂದ್ರ ಅವರೇ ಆಗ್ಬೋದು, ಯಡಿಯೂರಪ್ಪ ಅವರು, ಇಷ್ಟು ಜನ ಇವತ್ತು ಎಲ್ಲರೂ ಏನೇನು ಕೆಲಸ ಮಾಡಿದಾರೆ ಅನ್ನೋದ್ರ ಬಗ್ಗೆ ಈಶ್ವರಪ್ಪನವರು ಮತ್ತು ರಾಘವೇಂದ್ರ ಅವರು, ಲಕ್ಷ್ಮೀನಾರಾಯಣ ಅವರು, ಇಲ್ಲಿವರೆಗೂ ಹಾಲಪ್ಪನವರು ಎಲ್ಲರೂ ವಿಸ್ತಾರವಾಗಿ ನಿಮ್ಮೆಲ್ಲರೂ ಮುಂದೆ ತಿಳಿಸಿದ್ದಾರೆ. ಮುಂದಿನ ದಿನದಲ್ಲಿ ನಾವು ನೀವೆಲ್ಲ ಸೇರಿ ರಾಘವೇಂದ್ರ ಅವರಿಗೆ ಮತದಾರ ಪರಿವರ್ತನೆ ರೂಪದಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ, ನಾವೇ ರಾಘವೇಂದ್ರ ಅನ್ನೋ ರೂಪದಲ್ಲಿ ನಾವೆಲ್ಲರೂ ದುಡಿಯೋಣ ಅಂತೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂತೀನಿ.